ಆಕಾಶ ಭೂಮಿಯನ್ನು ಒಂದು ಮಾಡುವ ಮಹಾನ್ ಯಜಮಾನರು ಜೆ ಡಿ ಎಸ್ ನಾಯಕರು. ಅವರ ಆಡಳಿತಾವಧಿಯಲ್ಲಿ ಅಭಿವೃದ್ಧಿ ಶೂನ್ಯ, ಚಲುವರಾಯಸ್ವಾಮಿ ಅಭಿಮತ. ನಾಗಮಂಗಲ ಪಟ್ಟಣದ ಸೌಮ್ಯಕೇಶವ ದೇವಾಲಯ ಆವರಣದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಇಲಾಖೆ ವತಿಯಿಂದ ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಹತ್ತು ಕೋಟಿಗೂ ಹೆಚ್ಚು ವೆಚ್ಚದ ಕೇಬಲ್ ಅಳವಡಿಕೆ ಕಾಮಗಾರಿ ಉದ್ಘಾಟಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನನ್ನ ಅಧಿಕಾರದ ಅವಧಿಯಲ್ಲಿ ಒಂದೇ ದಿನ ರೈತರಿಗೆ ಸುಟ್ಟ ಪರಿವರ್ತಕಗಳನ್ನು ಬದಲಾವಣೆ ಮಾಡಿ ರೈತರಿಗೆ ಒದಗಿಸಿಕೊಡುತ್ತಿದ್ದ ಜೆಡಿಎಸ್ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಒಂದು ಟಿಸಿ ಅಳವಡಿಕೆಗೆ ಎರಡರಿಂದ ಮೂರು ತಿಂಗಳ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಆಕಾಶ ಭೂಮಿ ಒಂದು ಮಾಡುವ ಮಂಡ್ಯ ಜಿಲ್ಲೆಯ ಜೆಡಿಎಸ್ ನಾಯಕರು. ಇನ್ನು ಗ್ಯಾರಂಟಿ ಪಾಡಿಗೆ ಗ್ಯಾರಂಟಿಗಳನ್ನ ಜನರಿಗೆ ಕೊಡುತ್ತೇವೆ, ಅಭಿವೃದ್ಧಿ ಪಾಡಿಗೆ ಅಭಿವೃದ್ಧಿಯನ್ನ ಮಾಡುತ್ತೇವೆ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಸಹಿಸಿಕೊಳ್ಳಲು ಬೇರೆಯವರಿಗೆ ಆಗುತ್ತಿಲ್ಲ. ಕುಣಿಯಲಾರದವರು ನೆಲ ಡೊಂಕು ಎಂಬಂತೆ ಜೆಡಿಎಸ್ ನಾಯಕರು ಆಡಿಕೊಳ್ಳುತ್ತಿದ್ದಾರೆ ಎಂದರು.
ನಮ್ಮ ಸರ್ಕಾರ ಬಂದ ಮೇಲೆ ಸಾಕಷ್ಟು ಬದಲಾವಣೆಯನ್ನು ತಂದಿದೆ. ಒಂದು ನಾಗಮಂಗಲ ತಾಲೂಕಿಗೆ ಹತ್ತು ಕೋಟಿ ವೆಚ್ಚದಲ್ಲಿ ಒಂದು ಲೈನ್ ಇಂಪ್ರೂವ್ಮೆಂಟು, ಎಲ್ಲೆಲ್ಲಿ ಜನಸಂಖ್ಯೆ ಇದೆ, ಎಲ್ಲೆಲ್ಲಿ ಹೆಚ್ಚಿನ ಒತ್ತಡ ಇದೆ, ಅಲ್ಲಿ ಕೇಬಲ್ ಇದನ್ನು ಕೊಟ್ಟು ಯಾರಿಗೂ ತೊಂದರೆ ಆಗಬಾರ್ದು ತೊಂದರೆ ಆಗಬಾರ್ದು ಆ ಲೈನ್ನಲ್ಲಿ ಮಾಡ್ತಕ್ಕಂಥದ್ದು ಮುಂದುವರೆದು ಇದನ್ನು ಮುಂದುವರಿಸ್ತೀವಿ. ಈಗ ಸದ್ಯಕ್ಕೆ ಹತ್ತು ಕೋಟಿ ವೆಚ್ಚದಲ್ಲಿ ಇದಾಗಿದೆ. ಜೊತೆಗೆ ಹಂಡ್ರೆಡ್ ಟಿ ಸಿನ ಸ್ಪೇರು ನಾವು ಹಿಂದೆ ನಾನು ಹದಿಮೂರಿಂದ ಹದಿನೆಂಟು ಆದಮೇಲೆ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಟಿ ಸಿ ಸುಟ್ಟರೆ ಎಷ್ಟು ದಿವ್ಸಕ್ಕೆ ಹಾಕ್ತಿದ್ರಪ್ಪ? ಒಂದು ತಿಂಗಳ?
ಮೂರು ತಿಂಗಳು.
ಏ, ನಾನು ಸೋತಿದ್ದಾಗ ಎಷ್ಟು ದಿವ್ಸಕ್ಕೆ ಹಾಕ್ತಿದ್ರು? ಎರಡು ತಿಂಗಳು, ಮೂರು ತಿಂಗಳು, ಒಂದು ತಿಂಗಳು ಮಿನಿಮಮ್ಮು.
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವ್ಯಾಪಾರ ನಡೀತಿದ್ದು.
ನಡೀತಿತ್ತು. ನಾನು ಅವತ್ತು ಚುನಾವಣೆಯಲ್ಲಿ ಹೇಳಿದ್ದೆ, ಹಿಂದೆನೂ ಹದಿಮೂರಿಂದ ಹದಿನೆಂಟು ಒಂದು ದಿವಸದೊಳಗಡೆ ಟಿ ಸಿ ಕೊಡಿಸ್ತಿದ್ದೆ. ಈಗಲೂ ಮಹಾನ್ ಯಜಮಾನ್ರುಗಳವರಲ್ಲ, ನಾವೇನೋ ಆಕಾಶ ಭೂಮಿ ಎಲ್ಲ ಒಂದು ಮಾಡ್ತೀನಿ ಅನ್ನೋ ಭಾಳ ಜನ ಜನತಾದಳದ ಈ ಜಿಲ್ಲೆನಲ್ಲಿ ಲೀಡ್ರುಗಳು. ನಾವೆಲ್ಲ ಎಂಟು ಎಂಟು ಜನ ಸೋತಾಗ.
ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.